ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಳಂ ಭಜೆ ತಾಪತ್ರಯಾಪಹಂ. ತಪೋ ವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವಪದಾಶ್ರಯಾನ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶೋಭಾನವೆನ್ನೀರೆ ಸುರರೋಳು ಸುಭಗನಿಗೆ, ಶೋಭಾನವೆನ್ನೀ ಸುಗುಣನಿಗೆ, ಶೋಭಾನವೆನ್ನೀರೆ ತ್ರಿವಿಕ್ರಮರಾಯಗೆ, ಶೋಭಾನವೆನ್ನೀ ಸುರಪ್ರಿಯಗೆ. ಲಕ್ಷ್ಮೀನಾರಾಯಣರ ಚರಣಕ್ಕೆ ಶರಣೆಂಬೆ, ಪಕ್ಷಿ ವಾಹನ್ನ ಗೆರಗುವೆ, ಪಕ್ಷಿ ವಾಹನ್ನ ಗೆರಗುವೆ, ಅನುದೀನ ರಕ್ಷಿಸಲಿ ನಮ್ಮ ವಧುವರರ. ಶೋಭಾನೆ ಶೋಭಾನೆ ಶೋಭಾನೆ. ನಶ್ವರೈಶ್ವರ್ಯವ ಬಯಸುವನೊಬ್ಬ, ಪರರಾಶ್ರಯಿಸಿ ಬಾಳುವ ಈಶ್ವರನೊಬ್ಬ, ಹಾಸ್ಯವ ಮಾಡಿ ಹಲ್ಲುದುರಿಸಿಕೊಂಡುವನೊಬ್ಬ, ಅದೃಶ್ಯಾಂಗ್ರಿಯೊಬ್ಬ ಒಕ್ಕಣ್ಣನೊಬ್ಬ. 20ನೆಯ ಪದ್ಯ. ಲಕ್ಷ್ಮೀದೇವಿ ತನ್ನ ಕೈಯಲ್ಲಿರುವ ಮಾಲೆಯನ್ನ ಯಾರಿಗೆ ಸಮರ್ಪಣೆ ಮಾಡಬೇಕು ಮಾಡಬಾರದು ಅನ್ನುವ ವಿಮರ್ಶೆಯನ್ನ ಮಾಡ್ತಾ ಇದ್ದಾಳೆ. ಲಕ್ಷ್ಮೀದೇವಿಯ ದೃಷ್ಟಿಯಿಂದ ದೇವತೆಗಳಲ್ಲಿ ದೋಷಗಳು ಕಾಣಿಸ್ತಾ ಇದೆ. ದೋಷಗಳಿಲ್ಲದೆ ಇರುವಂತಹ ಪುರುಷ ತನಗೆ ಪತಿಯಾಗಬೇಕು ಅನ್ನುವ ಅಪೇಕ್ಷೆ ಲಕ್ಷ್ಮಿಯಲ್ಲಿ ಇದೆ. ಸಂಪತ್ತಿನ ದೃಷ್ಟಿಯಿಂದ ಇಂದ್ರನನ್ನ ವಿವಾಹ ಮಾಡಿಕೊಳ್ಳಬಹುದು ಅಂದ್ರೆ ಲಕ್ಷ್ಮಿಯ ವಿಮರ್ಶೆ ಹೇಗಿದೆ ಅಂದ್ರೆ, ತತ್ಕಾಲದ ಸಂಪತ್ತನ್ನ ನೋಡಬಾರದು, ಸಾರ್ವಕಾಲಿಕವಾದ ಸಂಪತ್ತನ್ನ ನೋಡ್ಬೇಕು. ಇಂದ್ರದೇವನಲ್ಲಿರುವಂತಹ ಸಂಪತ್ತು ಅದು ಸಾರ್ವಕಾಲಿಕವಾದ ಸಂಪತ್ತಲ್ಲ, ತತ್ಕಾಲದ ಸಂಪತ್ತು. ನಶ್ವರ ಐಶ್ವರ್ಯವ ಬಯಸುವನೊಬ್ಬ. ನಶ್ವರ ಅಂದ್ರೆ ಶಾಶ್ವತ ಅಲ್ಲ, ನಾಶ ಹೊಂದುತ್ತೆ ಅಂತ ಅರ್ಥ. ಅಂಥ ಸಂಪತ್ತನ್ನ ಇಂದ್ರ ಬಯಸ್ತಾನೆ. ಅಂದ್ರೆ ವಾಸ್ತವಿಕವಾಗಿ ಜಗತ್ತಿನ ರೂಢಿಯಲ್ಲಿ ಯಾರು ನಶ್ವರವಾದ ಸಂಪತ್ತನ್ನ ಬಯಸುವುದಿಲ್ಲ. ಆದ್ರೆ ಇಂದ್ರ ನಶ್ವರವಾದ ಸಂಪತ್ತನ್ನ ಬಯಸ್ತಾನೆ ಅಂತ ಹೇಳಿದ್ದಾರೆ. ಇದರ ಅಭಿಪ್ರಾಯ ಏನು ಅಂದ್ರೆ, ನಶ್ವರವಾದ ಐಶ್ವರ್ಯ ಅಂದ್ರೆ ಇಂದ್ರ ಪದವಿ ಅಂತ ಅರ್ಥ. ಅದು ಶಾಶ್ವತ ಅಲ್ಲ. 71 ಚತುರ್ಯುಗಗಳ ಕಾಲ ಒಬ್ಬ ಮನುವಿನ ಆಳ್ವಿಕೆ ಇರುತ್ತೆ. ಆ ಸಂದರ್ಭದಲ್ಲಿ ಇಂದ್ರಾದಿಗಳು ಬದಲಾಗ್ತಾರೆ. ಆ ಬದಲಾಗುವಂತಹ ಯೋಗ್ಯತೆ ಉಳ್ಳವನು, ಯೋಗ್ಯತೆ ಇರುವಂತಹದ್ದು ಆ ಇಂದ್ರ ಪದವಿ. ಆ ಇಂದ್ರ ಪದವಿಯಲ್ಲಿ ಶಾಶ್ವತವಾದ ಸ್ಥಾನವನ್ನು ಉಳಿಸಿಕೊಳ್ಳಿಕ್ಕೆ ಆಗೋದಿಲ್ಲ. ಆದ್ರೂ ಕೂಡ ಎಷ್ಟು ಸಿಗುತ್ತೋ ಅಷ್ಟು ಸಿಗಲಿ ಅಂತ ಒಂದು ಪ್ರಸಿದ್ಧವಾದ ಮಾತಿದೆ. ರಾಜನ ಅರಮನೆಗೆ ಹೋದಾಗ ನಮ್ಮ ಯೋಗ್ಯತೆಗೆ ಎಷ್ಟು ಸಿಗುತ್ತೋ ಅಷ್ಟನ್ನ ಅವನು ಏನ್ ಕೊಡ್ತಾನೆ ಅದನ್ನು ತಗೊಂಡು ಬರಬೇಕು. ಯಾಕೆಂದ್ರೆ ರಾಜನ ಮನೆಯ ಪದಾರ್ಥ ಬಹಳ ವೈಭವದಿಂದ ಇರುತ್ತೆ. ವಸ್ತ್ರೇಣಾಪಿ ಗ್ರಹ ಪ್ರೋಕ್ತೋ ರಾಜಮಂದಿರ ಸರ್ಪಿಶಃ ಅಂತ. ಅಂದ್ರೆ ರಾಜನ ಮನೆಯ ತುಪ್ಪ ಅದನ್ನ ನಮಗೆ ಪಾತ್ರೆ ಇಲ್ಲ ಅಂತ ಬಿಟ್ಟು ಬರಬಾರ್ದು, ನಮ್ಮ ಬಟ್ಟೆಯಲ್ಲೇ ಆ ತುಪ್ಪನ ಅದ್ದುಕೊಂಡು ಬರಬೇಕು ಅಂತ. ಸಿಕ್ಕಷ್ಟು ಭಾಗ್ಯ. ಹಾಗೆ ಒಂದು ಮನ್ವಂತರಗಳ ಕಾಲ ಸುಖ ಸಿಗುತ್ತೆ ಅಂತಂದ್ರೆ ಅಷ್ಟೇ ಒಂದು ಮನುವಿನ ಕಾಲದ ಸುಖ ನನಗೆ ಸಿಗಲಿ ಎನ್ನುವ ಬಯಕೆ ಇಂದ್ರದೇವರಿಗಿದೆ. ನಮ್ಮ ದೃಷ್ಟಿಯಿಂದ 71 ಚತುರ್ಯುಗದ ಸುಖ ತುಂಬಾ ದೊಡ್ಡ ಸುಖವೇ. ಆದರೆ ಲಕ್ಷ್ಮೀದೇವಿಯ ದೃಷ್ಟಿಯಿಂದ ಅವಳು ನಿತ್ಯ ಭಾಗ್ಯಾತ್ಮಿಕ ಲಕ್ಷ್ಮೀದೇವಿ. ಅವಳ ಆಯುಷ್ಯ, ಅವಳ ಯೋಗ್ಯತೆ, ತುಂಬಾ ಅರ್ಹತೆಗಳೆಲ್ಲ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಇದೆ. ಆ ಲಕ್ಷ್ಮಿಗೆ ಹೋಲಿಕೆ ಮಾಡಿಕೊಂಡು ಇಂದ್ರನ ಯೋಗ್ಯತೆಯನ್ನು ನೋಡಿದ್ರೆ ಒಂದು ಮನ್ವಂತರಗಳ ಕಾಲ ಅನುಭವಿಸುವ ಸಂಪತ್ತು ಅದು ನಶ್ವರವಾದ ಸಂಪತ್ತಾಗುತ್ತೆ ಅನ್ನೋದು ತಾತ್ಪರ್ಯ. ನಶ್ವರ ಐಶ್ವರ್ಯವನ್ನ ಬಯಸುವನೊಬ್ಬ ಅಂದ್ರೆ ಇಂದ್ರದೇವ ಅಂತ ಅರ್ಥ. ಆದ್ರಿಂದ ಶಾಶ್ವತವಾದ ಸಂಪತ್ತನ್ನ ಬಯಸುವಂತಹ ತನಗೆ ನಶ್ವರವಾದ ಐಶ್ವರ್ಯವನ್ನ ಬಯಸುವಂತಹ ಈ ಇಂದ್ರ ಅವನು ಸರಿಯಾದ ಯೋಗ್ಯನಾದ ವರನಾಗಲು ಸಾಧ್ಯವಿಲ್ಲ ಅಂತ ಅರ್ಥ. ಮತ್ತೆ ಪರರಾಶ್ರಯಿಸಿ ಬಾಳುವ ಈಶ್ವರನೊಬ್ಬ. ಪರರನ್ನ ಆಶ್ರಯಿಸಿ, ಪರರು ಅಂತಂದ್ರೆ ಅವನಿಗಿಂತ ಉತ್ತಮರಾದವರು ಅಂತ ಅರ್ಥ. ಪರಶಬ್ದಕ್ಕೆ ಇಲ್ಲಿ ಬೇರೆ ಅಂತ ಅರ್ಥ ಅಲ್ಲ, ಪರಶಬ್ದಕ್ಕೆ ಉತ್ತಮ ಅಂತ ಅರ್ಥ. ಈಶ್ವರ ಅಂದ್ರೆ ರುದ್ರ ಅಂತ ಅರ್ಥ. ರುದ್ರನಿಗೆ ಮತ್ತೊಬ್ಬರ ಆಶ್ರಯ ಇದೆ. ಮತ್ತೊಬ್ಬರ ಆಶ್ರಯ ಇದೆ ಅಂದ್ರೆ ರುದ್ರದೇವನಿಗೆ ವಾಯುದೇವರ ಆಶ್ರಯ ಇದೆ, ರುದ್ರದೇವನಿಗೆ ಲಕ್ಷ್ಮೀದೇವಿಯ ಆಶ್ರಯ ಇದೆ, ರುದ್ರದೇವನಿಗೆ ವಿಷ್ಣುವಿನ ಆಶ್ರಯ ಇದೆ, ಬ್ರಹ್ಮನ ಆಶ್ರಯ ಇದೆ. ಬ್ರಹ್ಮನೇ, ಚತುರ್ಮುಖ ಬ್ರಹ್ಮನೇ ಈ ರುದ್ರನಿಗೆ ಹೆಸರನ್ನು ಕೊಟ್ಟ, ಅವನಿಗೆ ಸ್ಥಾನಮಾನಗಳನ್ನು ಕೊಟ್ಟ ಅಂತ ಹೇಳಿದ್ದೇವೆ. ಅಂಥ ಮತ್ತೊಬ್ಬರ ಅಧೀನದಲ್ಲಿ ನೌಕರಿ ಚಾಕ್ರಿ ಮಾಡುವ ಇವನನ್ನ ನಾನು ಪಡೆದರೆ ನಾನು ಸೇವಕಿಯಾಗೇ ಪರಿಗಣಿಸಿಕೊಳ್ತೇನೆ ಅನ್ನೋದು ಲಕ್ಷ್ಮಿಯ ಭಾವ. ಹಾಗಾಗಿ ಮತ್ತೊಬ್ಬರ ಆಶ್ರಯ ಅನ್ನುವುದು ರುದ್ರದೇವರಿಗೆ ಯಾವಾಗಲೂ ಇರುತ್ತೆ, ಅದು ಬದಲಾಗೋದೇ ಇಲ್ಲ. ಈ ನಮ್ಮ ಮಧ್ವ ಮತದ ವೇದವ್ಯಾಸ ದೇವರ ಪುರಾಣಗಳ ವ್ಯವಸ್ಥೆಯಲ್ಲಿ ಹೇಗೆ ಅಂದ್ರೆ, ಒಂದು ಯೋಗ್ಯತೆ ನಿಖರವಾಗಿ ಇದು ಅಂತ ನಿರ್ಣಯ ಆದ ಮೇಲೆ ಯಾವುದೇ ಬಲವತ್ಕಾರಣಗಳಿಂದಲೂ ಯೋಗ್ಯತೆ ಬದಲಾಗಲ್ಲ. ಯೋಗ್ಯತೆ ಅನ್ನುವುದು ಇವಾಗ ಉದಾಹರಣೆಗೆ ಒಂದು ಮೆಣಸಿನಕಾಯಿಗೆ ಖಾರವನ್ನು ನೀಡುವ ಯೋಗ್ಯತೆ, ಇಲ್ಲ ಮೆಣಸಿನಕಾಯಿ ಸಿಹಿ ನೀಡ್ಲಿ ಅಂದ್ರೆ ಅದು ಬದಲಾಗಲ್ಲ. ಹಾಗೆ ಒಂದು ಮಾವಿನ ಹಣ್ಣು, ಅದರ ರುಚಿ ಬೇರೆ, ಮಾವಿನ ಹಣ್ಣು ಅದು ಪಪ್ಪಾಯಿ ಹಣ್ಣಾಗಲಿ ಅಂದ್ರೆ ಅದರ ಯೋಗ್ಯತೆ ಬದಲಾಗಲ್ಲ. ಇದನ್ನು ಯೋಗ್ಯತೆ ಅಂತ ಕರೀತಾರೆ. ಅಷ್ಟೇ ಅದರ ವ್ಯಾಪ್ತಿ, ಅಷ್ಟೇ ಅದರ ಶಕ್ತಿ. ಹಾಗಾಗಿ ಯಾವತ್ತೂ ಕೂಡ ಈ ತಾರತಮ್ಯ ಅನ್ನುವ ವ್ಯವಸ್ಥೆಯಲ್ಲಿ ಬ್ರಹ್ಮದೇವರ ಯೋಗ್ಯತೆ, ವಾಯುದೇವರ ಯೋಗ್ಯತೆ, ವಿಷ್ಣುವಿನ ಯೋಗ್ಯತೆ, ಆ ರುದ್ರದೇವರ ಯೋಗ್ಯತೆ ಯಾವತ್ತೂ ಬದಲಾಗಲ್ಲ, ಅದು ಹಾಗೇ ಇರುತ್ತೆ. ಹಾಗಾಗಿ ಈ ರುದ್ರದೇವರ ಯೋಗ್ಯತೆಗಿಂತ ಮಿಗಿಲಾದ ಅತಿಶಯವಾದ ಯೋಗ್ಯತೆ ಬ್ರಹ್ಮದೇವರದ್ದು, ವಾಯುದೇವರದ್ದು. ಹಾಗಾಗಿ ಅವರ ಆಶ್ರಯ ಅನ್ನುವುದು ರುದ್ರದೇವರ ಪಾಲಿಗೆ ಯಾವಾಗಲೂ ಇರುತ್ತೆ, ಅದು ಎಂದಿಗೂ ಬದಲಾಗಲ್ಲ. ಪರರನ್ನ ಆಶ್ರಯಿಸಿ ಅಂದ್ರೆ ದೊಡ್ಡವರನ್ನ ಆಶ್ರಯಿಸಿಕೊಂಡು ಬದುಕುವಂತಹ ಅರ್ಹತೆ ರುದ್ರದೇವರದ್ದು. ಆದ್ರಿಂದ ಅವರನ್ನ ಕೈ ಹಿಡಿದ್ರೆ ನಾನು ದಾಸಿಯಾಗುತ್ತೀನಿ ಅಂತ ಅಭಿಪ್ರಾಯ. ಪುನಃ ಈ ಪದ್ಯವನ್ನ ಮೊದಲಿಂದ ನೋಡುವುದಾದ್ರೆ ಇನ್ನೊಂದು ಅಭಿಪ್ರಾಯ ಇದೆ. ನಶ್ವರ ಐಶ್ವರ್ಯವ ಬಯಸುವನೊಬ್ಬ. ಇಂದ್ರದೇವರು ಬಯಸುವ ಐಶ್ವರ್ಯ ಒಂದು ಮನ್ವಂತರ ಕಾಲದ ಐಶ್ವರ್ಯ, ಅದು ತಾತ್ಕಾಲಿಕ ಅಂತ ಒಂದು ಅಭಿಪ್ರಾಯ. ಇನ್ನೊಂದು ಅಭಿಪ್ರಾಯ ಅವಾಗವಾಗ ನಶ್ವರವಾಗುತ್ತೆ ಅಂತ ಅರ್ಥ. ಈಗ ಇಂದ್ರ ಪದವಿಯಲ್ಲಿಯೇ ಕುಳಿತಾಗ ಆ ವೃತ್ರಾಸುರನ ವಧೆಯ ನಿಮಿತ್ತದಿಂದ ಇಂದ್ರದೇವರಿಗೆ ಪದವಿ ನಾಶ ಆಯಿತು ಅನ್ನುವ ಮಾತುಗಳಿದೆ. ಅಷ್ಟು ಮಾತ್ರ ಅಲ್ಲ, ಒಂದು ಬಾರಿ ಇಂದ್ರ ದುರ್ವಾಸರು ಕೊಟ್ಟ ಭಗವಂತನ ನಿರ್ಮಾಲ್ಯವನ್ನ ಅಪಮಾನ ಮಾಡ್ತಾರೆ.
ಆ ನಿರ್ಮಾಲ್ಯವನ್ನ, ದೇವರಿಗೆ ಹಾಕಿದ ಮಾಲೆಯನ್ನ ತ್ಯಾಗ ಮಾಡಿದ ದೋಷದಿಂದಾಗಿ ದುರ್ವಾಸರು ನೀನು ಸ್ಥಾನಭ್ರಷ್ಟನಾಗುವಂತ ಶಾಪವನ್ನು ಕೊಡ್ತಾರೆ. ಹಾಗಾಗಿ ಇದು ನಶ್ವರವಾದ ಐಶ್ವರ್ಯ. ನಶ್ವರವಾದ ಐಶ್ವರ್ಯ ಅಂದ್ರೆ ಯಾವಾಗ ನಾಶ ಆಗುತ್ತೆ ಗೊತ್ತಿಲ್ಲ. ಹೋಗ್ಲಿ, ಒಂದು ಮನ್ವಂತರಗಳ ಕಾಲ ಆದ್ರೂ ಈ ಸುಖ ಇರುತ್ತಾ ಅಂದ್ರೆ ಅದರ ಮಧ್ಯದಲ್ಲೇ ಈಗ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿಸ್ಕೊಳ್ತಾರೆ, ಅದನ್ನು ಕಾನೂನು ಇರುತ್ತೆ, ಅವರು ತಪ್ಪು ಮಾಡಿದ್ರೆ ಅದನ್ನ ಅವ್ರನ್ನ ಬಿಟ್ಬಿಡ್ಬೋದು ಅಂತ, ಅವ್ರನ್ನ ಅಲ್ಲಿಂದ ಕೆಲಸದಿಂದ ನಿವೃತ್ತಿಗೊಳಿಸಬಹುದು. ಆ ತರದ ಸ್ಥಿತಿ ಇಂದ್ರದೇವರಿಗೂ ಇದೆ. ಅನೇಕ ಕಥೆಗಳಿದೆ. ಇದು ನಶ್ವರ ಐಶ್ವರ್ಯ ಅನ್ನೋದಕ್ಕೆ ಎರಡರ್ಥ. ಒಂದು ಮನ್ವಂತರಕ್ಕಿಂತ ಹೆಚ್ಚು ಕಾಲ ಇಲ್ಲ ಅಂತ ಒಂದರ್ಥ. ಇನ್ನೊಂದು ಮಧ್ಯ ಮಧ್ಯದಲ್ಲೇ ಶಾಪಾದಿಗಳಿಂದ ಐಶ್ವರ್ಯ ನಾಶವಾಗುತ್ತೆ ಅಂತ ಒಂದರ್ಥ. ಅದೇ ತರನೇ ಪರರಾಶ್ರಯಿಸಿ ಬಾಳುವ ಈಶ್ವರನಬ್ಬ ಅಂದಾಗ್ಲೂ ಪರ ಅಂದ್ರೆ ಸರ್ವೋತ್ತಮನಾದ ಭಗವಂತ ಅಂತ ಒಂದರ್ಥ. ಇನ್ನೊಂದು ಪರರಾಶ್ರಯಿಸಿ ಬಾಳುವ ಅಂದ್ರೆ ಯಾವಾಗ್ಲೂ ಬ್ರಹ್ಮದೇವರು, ವಾಯುದೇವರು, ಭಗವಂತ ಇವರ ಅಧೀನವಾಗಿ ರುದ್ರದೇವರು ಇರ್ತಾರೆ ಅಂತ ಒಂದರ್ಥ. ಇನ್ನೊಂದು ಅರ್ಥ ಏನು ಅಂದ್ರೆ ಕೆಲವೊಮ್ಮೆ ಇನ್ನೊಬ್ಬರ ಅಧೀನತೆ ಅನ್ನೋದು ಅಧಿಕವಾಗಿ ಇರುತ್ತೆ ಅಂತ ಅರ್ಥ. ಪರರ ಆಶಯ ಇಲ್ಲದೆ ಬದುಕಲಿಕ್ಕೆ ಆಗಲ್ಲ. ಈಗ ಎಲ್ಲೋ ಕಂಪನಿ ಮ್ಯಾನೇಜರ್ ಇದ್ದಾನೆ, ನಾನೆಲ್ಲೋ ಇಲ್ಲಿ ಕೆಲಸ ನಿರ್ವಹಣೆ ಮಾಡ್ತಾ ಇದ್ದೀನಿ, ಅಕೌಂಟ್ ಅಲ್ಲಿ ದುಡ್ಡು ಬೀಳುತ್ತೆ ಅಂತ ಒಂದು. ಇನ್ನೊಂದು ಹೆಜ್ಜೆ ಹೆಜ್ಜೆಗೆ ಅವನ ಅಧೀನವಾಗಿರಬೇಕು ಅನ್ನೋದು ಇನ್ನೊಂದು ಸಮಸ್ಯೆ. ಆ ಸಮಸ್ಯೆ ರುದ್ರದೇವರಿಗೆ ಯಾವಾಗಲೂ ಇದೆ. ಯಾವಾಗ್ಲೂ ಹೇಗಿದೆ ಅಂದ್ರೆ, ರುದ್ರದೇವರು ಬ್ರಹ್ಮದೇವರ ಐದನೇ ತಲೆಯನ್ನ ಕಡಿದು ಹಾಕಿದ ಆ ಕಪಾಲದ ಬಾಧೆ, ರುದ್ರದೇವರ ಐದನೆಯ ಆ ತಲೆಯ ಬಾಧೆ, ಕೈಯಲ್ಲಿ ಕಚ್ಚಿಕೊಂಡ ಬಾಧೆ ಯಾವಾಗಲೂ ಉಪದ್ರವ ಕೊಡುತ್ತೆ ಅನ್ನುವ ಕಾರಣದಿಂದ ರಾಮನಾಮವನ್ನ ಜಪ ಮಾಡ್ತಾ ಇರ್ತಾರೆ. ಅದೆಲ್ಲ ಅವರ ಸಾಧನೆಗೆ ಪೂರಕ. ಆ ರಾಮನಾಮ ಜಪ ನಿಂತ್ರೆ ಅವರು ದುಃಖಿತರಾಗ್ತಾರೆ. ಹಾಗಾಗಿ ಪರರ ಆಶ್ರಯ, ಪರ ಅಂದ್ರೆ ಸರ್ವೋತ್ತಮನಾದ ರಾಮ, ಅವನ ಆಶ್ರಯ ಇಲ್ಲದೆ ಇರುವ ಸಮಯವೇ ಇಲ್ಲ. ಅಥವಾ ಇನ್ನೊಂದೇನು ಅಂದ್ರೆ, ರುದ್ರದೇವರು ಆ ವಿಷವನ್ನ ಪ್ರಾಶನ ಮಾಡಿದಾಗ, ಆ ವಿಷ ನೆತ್ತಿಗೆ ಏರಿದಾಗ ವಾಯುದೇವರನ್ನ ಆಶ್ರಯಿಸಿದ್ರು. ನರಸಿಂಹರೂಪಿಯಾದ ಭಗವಂತನನ್ನ ಧ್ಯಾನ ಮಾಡಿ ಆಪತ್ತನ್ನ ಪರಿಹಾರ ಮಾಡಿಕೊಂಡ್ರು. ಹೀಗೆ ಒಂದು ಪರರ ಆಶ್ರಯ ಅಂದ್ರೆ ಉತ್ತಮರ ಅಧೀನವಾಗಿರ್ತಾರೆ ಅಂತ ಅದು ಸಾಮಾನ್ಯವಾದ ಮಾತು. ಇನ್ನೊಂದು ಪರರ ಆಶ್ರಯ ಅಂದ್ರೆ ಶ್ರೇಷ್ಠವಾದ ಆಶ್ರಯ, ಅವ್ರು ಬಿಟ್ರೆ ಇನ್ಯಾರೂ ಗತಿ ಇಲ್ಲ, ಆ ತರದ ಆಶ್ರಯವನ್ನು ಕೂಡ ಪಡೆದಿದ್ದಾರೆ ಇವರು ಅಂತ ಅರ್ಥ. ಈ ರೀತಿಯಾಗಿ ತುಂಬಾ ಅಧೀನತೆಗಳಿದ್ದಾಗ ಅವನನ್ನ ವರನನ್ನಾಗಿ ಸ್ವೀಕಾರ ಮಾಡುವುದು ಅಷ್ಟು ಉಚಿತವಾದದ್ದಲ್ಲ ಅನ್ನೋದು ಅಭಿಪ್ರಾಯ. ಅದಾದ ಮೇಲೆ ಹಾಸ್ಯವ ಮಾಡಿ ಹಲ್ಲು ಉದುರಿಸಿಕೊಂಡವನೊಬ್ಬ.
ಇದು ಬೇರೆ ಪ್ರಸಂಗ. ವಾಸ್ತವಿಕವಾಗಿ ಪೂಷಾ ಭಗ ಅಂತ ಆದಿತ್ಯರಿದ್ದಾರೆ. ನೋಡ್ಲಿಕ್ಕೆ ತುಂಬಾ ಸ್ಫುರದ್ರೂಪಿ ಪೂಷಾ ಅನ್ನುವ ವ್ಯಕ್ತಿ. ವಾಸ್ತವಿಕವಾಗಿ ಯಾರಿಗೆ ಯಾವುದರಲ್ಲಿ ಗುಣಗಳು ಜಾಸ್ತಿ ಇರುತ್ತೋ ಇನ್ನೊಬ್ಬರಲ್ಲಿ ಅದು ಇಲ್ಲದೇ ಇದ್ದಾಗ ಅವರು ಅದನ್ನ ಗೇಲಿ ಮಾಡುವ ಸ್ವಭಾವ, ಇನ್ನೊಬ್ಬರಲ್ಲಿ ಇಲ್ಲ ಅನ್ನುವ ತಮ್ಮಲ್ಲಿರುವ ಗುಣವನ್ನು ನೋಡಿ ಅಹಂಕಾರವನ್ನ ಪಡ್ತಾರೆ. ಇದನ್ನ ರೂಪ ಮದ, ಆಮೇಲೆ ಐಶ್ವರ್ಯದ ಮದ, ಕುಲದ ಮದ ಅಂತೆಲ್ಲ ಕರೀತಾರೆ. ನಮ್ಮ ಕುಲ ಯಾರಿಗೂ ಇಲ್ಲ, ನಮ್ಮ ಐಶ್ವರ್ಯ ಯಾರಿಗೂ ಇಲ್ಲ, ನಮ್ಮ ರೂಪ ಯಾರಿಗೂ ಇಲ್ಲ. ಈ ಪೂಷಾ ಅನ್ನುವನು ತುಂಬಾ ಸ್ಫುರದ್ರೂಪಿಯವನು, ಆದಿತ್ಯವನು, ನೋಡ್ಲಿಕ್ಕೆ ಚೆನ್ನಾಗಿದ್ದಾನೆ. ವಾಸ್ತವಿಕವಾಗಿ ಲೋಕದ ನೀತಿ ಏನು ಅಂದ್ರೆ ಕನ್ಯಾ ವರಯತೆ ರೂಪಂ ಅಂತ. ಒಂದು ಕನ್ಯಾ ಅಂತ ಆದವಳು ಅವಳು ಒಂದು ವರವನ್ನ ವರನನ್ನ ಅಪೇಕ್ಷೆ ಪಡ್ತಾಳೆ. ಅಂದ್ರೆ ಕನ್ಯಾ ಆದವಳು ಸ್ಫುರದ್ರೂಪಿಯಾದ ಗಂಡನನ್ನ ಬಯಸ್ತಾಳೆ. ಇವನು ಪೂಷಾ ಅನ್ನುವನು ಸ್ಫುರದ್ರೂಪಿ ಏನೋ ಆಗಿದ್ದಾನೆ, ಆದ್ರೆ ಕಾಲಾಂತರದಲ್ಲಿ ಆ ರೂಪ ಸ್ಥಿರ ಅಲ್ಲ, ಅವನ ರೂಪ ಹೊರಟೋಗಿದೆ. ಮುಖಕ್ಕೆ ಒಳ್ಳೆಯ ಭೂಷಣ ಯಾವುದು ಅಂದ್ರೆ ಅವರ ಬಾಯಲ್ಲಿರುವ ಹಲ್ಲುಗಳು. ಅದು ತುಂಬಾ ಲಕ್ಷಣವಾಗಿದ್ದಷ್ಟು ಮುಖದ ಲಕ್ಷಣ ಚೆನ್ನಾಗಿರುತ್ತೆ. ಮುಖ ಎಲ್ಲ ಚೆನ್ನಾಗಿದ್ದು ಹಲ್ಲೆಲ್ಲ ತೆಗೆದ್ರೆ ಪಚ್ಚುಬಾಯಿ ಮುದುಕ ಆಗಿ ಹೋಗ್ತಾನೆ. ಈ ಸ್ಥಿತಿಯನ್ನ ಅನುಭವಿಸಿದವನು ಪೂಷಾ. ಪ್ರಸಂಗ ಏನು ಅಂದ್ರೆ, ರುದ್ರದೇವರಿಗೆ ದಕ್ಷ ಪ್ರಜಾಪತಿ ಅಪಮಾನ ಮಾಡ್ತಾನೆ. ಆ ಸಂದರ್ಭದಲ್ಲಿ ಈ ಪೂಷಾ ಭಗ ಅನ್ನುವ ಋತ್ವಿಜರೆಲ್ಲ ರುದ್ರದೇವರಿಗೆ ಆಹುತಿಯನ್ನ ಕೊಡದೆ ಹೋಮವನ್ನ ಮಾಡ್ತೇವೆ ಅಂತ ಒಪ್ಪಿಕೊಳ್ತಾರೆ. ದಕ್ಷ ಪ್ರಜಾಪತಿ ಮಾಡಿದ ತಪ್ಪಿಗೆ ಸಹಕಾರವನ್ನು ನೀಡುವ ತಪ್ಪನ್ನ ಮಾಡಿದವರು ಪೂಷಾ ಭಗ ಅನ್ನುವ ಆದಿತ್ಯರು. ಈ ಪರಿಣಾಮದಿಂದ ಏನಾಗುತ್ತೆ, ಮುಂದೆ ಕಾಲಾಂತರದಲ್ಲಿ ಸತಿ ಬರ್ತಾಳೆ. ತನ್ನ ಗಂಡನಿಗೆ ಅಪಮಾನ ಮಾಡುವ ಯಾಗವನ್ನು ನೋಡಿ ತನ್ನ ದೇಹವನ್ನ ತ್ಯಾಗ ಮಾಡ್ತಾಳೆ. ಅದರಿಂದ ರುದ್ರದೇವರು ಸಿಟ್ಟಾಗುತ್ತಾರೆ. ತಮ್ಮ ಜಟೆಯಿಂದ ವೀರಭದ್ರನನ್ನ ಸೃಷ್ಟಿ ಮಾಡ್ತಾರೆ. ಆ ವೀರಭದ್ರ ದಕ್ಷ ಪ್ರಜಾಪತಿಯ ಅಧ್ವರಕ್ಕೆ ಬಂದು ಅಲ್ಲಿರುವಂತಹ ಎಲ್ಲ ಋತ್ವಿಜರನ್ನ ಒಂದೊಂದು ಕ್ರಮದಲ್ಲಿ ಹಿಂಸೆ ಮಾಡ್ತಾನೆ. ಅದರಲ್ಲಿ ಈ ಪೂಷಾ ಮತ್ತೊಬ್ಬರನ್ನ ನೋಡಿ ಗೇಲಿ, ಅಂದ್ರೆ ರುದ್ರದೇವರನ್ನ ಗೇಲಿ ಮಾಡಿದ್ದ. ತನ್ನ ಸೌಂದರ್ಯ ತುಂಬಾ ಚೆನ್ನಾಗಿದೆ, ರುದ್ರದೇವರು ಚೆನ್ನಾಗಿಲ್ಲ. ಯಾವತ್ತೂ ಯಾರನ್ನೂ ತಮಾಷೆ ಮಾಡಬಾರದು, ಅದರಲ್ಲಿಯೂ ಉತ್ತಮರನ್ನ ಗೇಲಿ ಮಾಡಬಾರದು. ಸುಮ್ಮನೆ ಭಯ ಹುಟ್ಟಿಸುವುದು, ಸುಮ್ಮನೆ ಇನ್ನೊಬ್ಬರನ್ನ ತಮ್ಮ ಸಂತೋಷಕ್ಕೋಸ್ಕರ ವಿನೋದಕ್ಕೆ ಉಪಯೋಗಿಸಿಕೊಳ್ಳುವುದು, ಇದೆಲ್ಲ ಅವರು ನೊಂದುಕೊಂಡ್ರೆ ಅಂತರಂಗದಲ್ಲಿ ಅದು ಶಾಪರೂಪವಾಗಿ ಪರಿಣಾಮ ಹೊಂದುತ್ತೆ. ಈ ಪೂಷ ಮಾಡಿದ ಅನ್ಯಾಯ ರುದ್ರದೇವರಿಗೆ ಅಪಮಾನ ಮಾಡಿದ, ರುದ್ರದೇವರಿಗೆ ಆಹುತಿಯನ್ನ ಕೊಡದೆ ಯಾಗವನ್ನ ಮಾಡಿದ.
ನಿಯಮ ಪ್ರಕಾರ ಕೊಡಬೇಕಾಗಿತ್ತು, ಅದನ್ನ ಮಾಡ್ಲಿಲ್ಲ. ಹಾಗಾಗಿ ಅವನು ಮಹಾ ಅಪರಾಧಕ್ಕೆ ತುತ್ತಾದ. ಅವಾಗ ಏನ್ ಮಾಡಿದ? ರುದ್ರನಿಂದ ಸೃಷ್ಟನಾದ ವೀರಭದ್ರ ಬಂದು ಅವನ 32 ಹಲ್ಲುಗಳನ್ನು ಕೂಡ ಉದುರಿಸಿ ಹಾಕಿದ. ಹಾಗಾಗಿ ಇವತ್ತೂ ಕೂಡ ಪೂಷಾ ಅನ್ನುವ ಆದಿತ್ಯನಿಗೆ ಹಲ್ಲುಗಳಿಲ್ಲ. ಅವನು ಆ ದಂತರಹಿತನಾಗಿ ಇವತ್ತು ಆಹುತಿಯನ್ನು ಸ್ವೀಕಾರ ಮಾಡ್ತಾನೆ. ಅವನ ಅದಂತ, ಅವನಿಗೆ ಹಿಟ್ಟಿನ ಆಹುತಿಯನ್ನು ಕೊಡುವಂತಹ ಸ್ಥಿತಿ ಇದೆ. ಆದ್ರಿಂದ ಹಲ್ಲೇ ಇಲ್ಲದೆ ಇದ್ದವನು ನನಗೆ ವರನಾಗಲಿಕ್ಕೆ ಅರ್ಹ ಅಲ್ಲ. ಇನ್ನ ಅದೃಶ್ಯಾಂಗ್ರಿಯೊಬ್ಬ, ಅಂಘ್ರಿ ಅಂದ್ರೆ ಪಾದ. ಮಾವಯ್ಯ ಪಾದ ತೊಳಿಬೇಕು ಅಂದ್ರೆ ಪಾದ ಕಾಣಬೇಕಲ್ವ? ಪಾದವೇ ಕಾಣದೇ ಇರುವ ಸ್ಥಿತಿ ಯಾರದ್ದು ಅಂದ್ರೆ ಶೇಷದೇವರು. ಶೇಷದೇವರಲ್ಲಿ ಗುಣಗಳೇನೋ ತುಂಬಾ ಇದೆ, ಎಲ್ಲಾ ಜೀವರಿಗೂ ನಿಯಾಮಕ. ಆದ್ರೆ ಅವರಿಗೆ ಬೇಕಾದ ಪಾದಗಳೇ ಇಲ್ಲ. ಗೂಢಪಾತ್ ಅಂತ ಹೆಸರು. ಅಂದ್ರೆ ಅವರ ಪಾದಗಳು ಇದೆ, ಕಣ್ಣಿಗೆ ಕಾಣಿಸೋದೇ ಇಲ್ಲ, ಸರ್ಪಗಳ ಕಣ್ಣಿಗೆ ಕಾಣದೇ ಇರುವ ಪಾದ. ಅಂಗನ್ಯೂನತೆ ಇದ್ದವರು ನನಗೆ ವರನಾಗ್ಲಿಕ್ಕೆ ಯೋಗ್ಯನಲ್ಲ. ಒಕ್ಕಣ್ಣನೊಬ್ಬ, ಒಂದೇ ಕಣ್ಣಿನವರು. ಬಲಿಚಕ್ರವರ್ತಿಯ ಯಾಗದಲ್ಲಿ ದಾನ ಮಾಡಬೇಡ ಅಂತ ತಡೆದ್ರಂತೆ ಶುಕ್ರಾಚಾರ್ಯರು. ಪುನಃ ಪುನಃ ಅವನು ದಾನಕ್ಕೆ ಮುಂದಾದಾಗ ಶುಕ್ರಾಚಾರ್ಯರು ಗಿಂಡಿಯಲ್ಲಿ ಕುಳಿತು ಆ ನೀರು ಬೀಳದನೆ ಇರುವ ಹಾಗೆ ತಡೆದ್ರಂತೆ. ನೀರು ಬಿದ್ರೆ ದಾನ ಆಗುತ್ತೆ, ನೀರೇ ಬೀಳದನೆ ಇರುವ ಹಾಗೆ ತಡೆದವರು ಶುಕ್ರಾಚಾರ್ಯರು. ಅವಾಗ ವಿಂಧ್ಯಾವಳಿ ನೀರ್ಯಾಕೆ ಬರ್ತಾ ಇಲ್ಲ ಅಂತ ತಡೆದ್ಲು. ಅದರ ಪರಿಣಾಮ ಅವರ ಕಣ್ಣೇ ಹೊರಟೋಯ್ತಂತೆ. ಅಂದ್ರೆ ದೇವರಿಗೆ ಮಾಡುವ ದಾನವನ್ನು ತಡೆದಿದ್ದಕ್ಕೆ ಕಣ್ಣೇ ಹೊರಟೋಗಿದೆ. ಆದ್ರಿಂದ ಇದು ಒಂದು ಅಂಗವೈಕಲ್ಯ, ಶುಕ್ರಾಚಾರ್ಯರು ಅರ್ಹರಲ್ಲ. ಅಥವಾ ಒಕ್ಕಣ್ಣ ಅಂದ್ರೆ ಜಯಂತ, ನಿಮಗೆ ಕಥೆ ಗೊತ್ತಿದೆ. ರಾಮಾವತಾರದಲ್ಲಿ ಕಾಕಾಸುರ ಎಲ್ಲಾರ ಕಣ್ಣಿನಲ್ಲೂ ಕಾಗೆಗಳ ಕಣ್ಣಿನಲ್ಲಿದ್ದು ಆ ವರವನ್ನ ಕೇಳಿದ್ದ. ಆ ವರದ ಪರಿಣಾಮ ಸೀತೆಗೆ ಅಪಚಾರ ಮಾಡ್ಲಿಕ್ಕೆ ಹೋದ. ರಾಮದೇವರು ಆ ಜಯಂತ ಆಶ್ರಯ ಕೊಟ್ಟಿದ್ದ ಕಾಕಾಸುರನಿಗೆ ಒಂದು ಕಣ್ಣನ್ನ ನಾಶ ಮಾಡಿದ್ರು. ಹಾಗಾಗಿ ಇಂದ್ರನ ಸುತನಾದ ಜಯಂತನು ಕೂಡ ಒಕ್ಕಣ್ಣನೇ ಆಗಿದ್ದಾನೆ. ಅವನು ನೋಡ್ಲಿಕ್ಕೆ ಚೆನ್ನಾಗಿದ್ದಾನೆ, ಆದ್ರೆ ಅಂಗವೈಕಲ್ಯ ಇದೆ. ಹೀಗೆ ಎಲ್ಲಾ ದೇವತೆಗಳಲ್ಲಿಯೂ ಒಂದೊಂದು ದೋಷಗಳಿದೆ. ಆದ್ರಿಂದ ಇವರು ಯಾರು ನನಗೆ ಪತಿ ಆಗ್ಲಿಕ್ಕೆ ಅರ್ಹರಲ್ಲ ಅಂತ ಇಲ್ಲಿ ಇಂದ್ರ, ರುದ್ರ, ಪೂಷ, ಶೇಷ, ಜಯಂತ, ಶುಕ್ರಾಚಾರ್ಯರು ಇಷ್ಟು ಜನರು ಕೂಡ ತನಗೆ ಪತಿ ಆಗ್ಲಿಕ್ಕೆ ಅರ್ಹರಲ್ಲ ಅಂತ ಲಕ್ಷ್ಮೀದೇವಿ ನಿರ್ಣಯ ಮಾಡಿಕೊಂಡು ಅಂತ 20ನೇ ಶ್ಲೋಕದ ಪದ್ಯ. ಇನ್ನು ಮುಂದಿನದ್ದು 21ನೆಯ ಶ್ಲೋಕ. ನಾನು ಇವತ್ತು ಒಂದು ಶ್ಲೋಕವನ್ನು ಮಾತ್ರ ಅಲ್ಪಾರಂಭೋ ಕ್ಷೇಮಕರಃ ಅಂತ ಇವತ್ತು ಬಿದಿಗೆ ಆರಂಭದ ದಿವಸ ಇಷ್ಟು ಪಾಠವನ್ನು ಮಾತ್ರ ಇವತ್ತು ಮಾಡ್ತೇನೆ. ಮುಂದಿನ ಪದ್ಯವನ್ನ ಯಥಾ ಪ್ರಕಾರ ನಾಳೆ 3ರಿಂದ 3:45 45 ನಿಮಿಷದ ಪಾಠ ನಾಳೆ ಮಾಡ್ತೇನೆ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.